ಹಲೋ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ನಾನಿವತ್ತು ಮತ್ತೊಂದು ಡೇಟಾ ಎಂಟ್ರಿ ಜಾಬ್ನ ತೊಗೊಂಡು ಬಂದಿದ್ದೀನಿ. ಎಲ್ಲರೂ ಕೇಳ್ತಿದ್ದ ಹಾಗೆ ಡೇಟಾ ಎಂಟ್ರಿ ಜಾಬಲ್ಲಿ ಪಾರ್ಟ್ ಟೈಮ್ ಆಗಿ ಬೇಕು ಅಂತ ಕೇಳ್ತಾ ಇದ್ರಿ. ಸೊ ಇವ್ ಈ ಕೆಲಸನ ನೀವು ದಿನದಲ್ಲಿ ಒನ್ ಅವರ್ ಕೆಲಸ ಮಾಡಿದ್ರೆ ಸಾಕಾಗಿರುತ್ತೆ. ಅವರ್ಲಿ ವೈಸಲ್ಲಿ ನಿಮಗೆ ಪೇನ ಮಾಡ್ತಾರೆ. ಸೊ ಇದು ಬಂದು ವೆರಿಫೈಡ್ ಹಾಗೆ ಜೆನ್ಯೂನ್ ಆದಂಥ ಕಂಪ್ನಿ. ಕಂಪ್ನಿ ನೇಮ್ ಬಂದು ಐ ರೆಕ್ರೂಟರಿಂಗ್ ಅನ್ನೋ ಕಂಪ್ನಿಯವರು. ರೋಲ್ ಬಂದು ಡೇಟಾ ಎಂಟ್ರಿ ಸ್ಪೆಷಲಿಸ್ಟ್ ಆಗಿದೆ. ಕಂಪ್ಲೀಟ್ಲಿ ಹಾಗೆ hundred percent work from home. ಇನ್ನು ಎಲಿಜಿಬಿಲಿಟೀಸ್ ನೋಡಿದ್ರೆ ಫ್ರೆಷರ್ಸ್ ಹಾಗೆ ಎಕ್ಸ್ಪೀರಿಯನ್ಸ್ ಇಬ್ಬರು ಕೂಡ ಅಪ್ಲೈನ ಮಾಡ್ಬೋದು. ಫ್ರೆಷರ್ಸ್ಗೆ ಜಾಸ್ತಿ ಪ್ರಿಫರ್ನ ಮಾಡ್ತಾ ಇದ್ದಾರೆ. ಇನ್ನು ನೀವೇನಾದರೂ just P U C pass ಆಗಿದ್ದೀನಿ, ಡಿಗ್ರಿ, ಡಿಪ್ಲೊಮೊ ಈ ರೀತಿಯಾದಂಥ ಕೋರ್ಸಸ್ಗಳನ್ನ ಮಾಡ್ಕೊಂಡಿದ್ದೀನಿ ಅಂದರೆ ಅಪ್ಲೈನ ಮಾಡ್ಬೋದು. ಆದರೆ ಅಟ್ಲೀಸ್ಟ್ ನೀವಿಲ್ಲಿ ಪಿ ಯು ಸಿ ಪಾಸ್ ಆಗಿರುತ್ತೆ ಆಗಿರ್ಬೇಕಾಗಿರುತ್ತೆ. ಅದ್ರ ಮೇಲೆ ನೀವೇನೇ ಓದ್ಕೊಂಡಿದ್ರು ಇಲ್ಲಿ ಪರವಾಗಿಲ್ಲ. ಇನ್ನು ಸ್ಯಾಲ್ರಿ ನೋಡಿದ್ರೆ ನಿಮಗೆ ಅವರ್ಲಿ ವೈಸ್ ಪೇ ಮಾಡ್ತಾರೆ. per hour ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ಪೇ ಮಾಡ್ತಾರೆ. ದಿನದಲ್ಲಿ ನೀವು ಒನ್ ಅವರ್ ಕೆಲಸ ಮಾಡಿದ್ರೆ ಸಾಕು. ಎಕ್ಸ್ಟ್ರಾ ಮಾಡಿದ್ರೆ ಎಕ್ಸ್ಟ್ರಾ ಸಿಗ್ತಾ ಹೋಗುತ್ತೆ, but one hour at least ಮಾಡಬೇಕಾಗಿರುತ್ತೆ. ಇನ್ನು ಕಂಪ್ಲೀಟ್ಲಿ ಫ್ಲೆಕ್ಸಿಬಲ್ ಇರುತ್ತೆ, ಯಾವುದೇ ರೀತಿ ಫಿಕ್ಸ್ಡ್ ಅವರ್ಸ್ ಇಲ್ಲಿ ಇರೋದಿಲ್ಲ. ಸಿಂಪಲ್ ಆದಂಥ ಕೆಲಸ. ಕಂಪ್ನಿ ಕೊಡುವಂಥ ಡೇಟಾಗಳನ್ನ ನೀವು M S Excel, Google sheet ಅಥವಾ ಬೇರೆ ಆನ್ಲೈನ್ ಟೂಲ್ಸ್ಗಳಲ್ಲಿ ಡೇಟಾ ಎಂಟ್ರಿ ಅಥವಾ ಕಾಪಿ ಪೇಸ್ಟ್ ಮಾಡಿದ್ರೆ ಆಗುತ್ತೆ. ಸೊ ಹೇಗೆ ಮಾಡಬೇಕು, ಏನು ಮಾಡಬೇಕು ಅಂತ ಕಂಪ್ನಿಯವರು ನಿಮಗೆ ಟ್ರೈನಿಂಗ್ ಕೂಡ ಪ್ರೊವೈಡ್ ಮಾಡ್ತಾರೆ. ಇನ್ನು ಫರ್ದರ್ ನಾನು ಕೂಡ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ ಹೇಗೆ ಮಾಡಬೇಕು ಅಂತ. ಇದಿಷ್ಟು ಕೆಲಸದ ಬಗ್ಗೆ ಇನ್ಫಾರ್ಮೇಷನ್ ಆಗಿತ್ತು. ಇನ್ನು ಹೇಗೆ ಅಪ್ಲೈನ ಮಾಡಬೇಕು, ಏನೆಲ್ಲ ರೂಲ್ಸ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ, ನೀವು ಹೇಗೆ ಕೆಲಸನ ಮಾಡಬೇಕು, ಕೆಲವೊಂದಷ್ಟು ಟಿಪ್ಸ್ ಮತ್ತು ಟ್ರಿಕ್ಸ್ಗಳನ್ನೂ ಕೂಡ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ಸೊ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಅಪ್ಲೈ ಮಾಡುವಂಥ ಲಿಂಕ್ನ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಡೈರೆಕ್ಟಾಗಿ ಅಪ್ಲೈನ ಮಾಡ್ಬೋದು. ಜೊತೆಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಅದರಿಂದ ನಾನು ಹಾಕುವಂಥ ಎಲ್ಲ ಹೊಸ ವಿಡಿಯೋ ನೋಟಿಫಿಕೇಶನ್ಸ್ ಮೊದಲು ನಿಮಗೆ ಬಂದು ತಲುಪುತ್ತೆ. ಬನ್ನಿ.
ಸೊ ನೀವಿಲ್ಲಿ ನೋಡಿದ್ರೆ ಲಿಂಕ್ಡಿನಲ್ಲಿ ಪೋಸ್ಟ್ ಆಗಿರೋಂಥ ಜಾಬ್ ಬಗ್ಗೆ ನಾನಿವತ್ತು ತೋರಿಸ್ಕೊಡ್ತಾ ಇದ್ದೀನಿ. I recruiting ಅನ್ನೋ ಕಂಪ್ನಿಯವರು ಇಲ್ಲಿ ಹೈಯರಿಂಗ್ನ ಮಾಡ್ತಾ ಇದ್ದಾರೆ. ಡೇಟಾ ಎಂಟ್ರಿ ಇಂಟರ್ನ್ ಆಗಿರುತ್ತೆ. ಇಂಟರ್ನ್ ಆದರೂ ಇಲ್ಲಿ ನಿಮಗೆ ಒನ್ ಇಯರ್ ಬೇಸಲ್ಲಿ ಲೈಕ್ ಹೈಯರಿಂಗ್ನ ಮಾಡ್ತಾ ಇದ್ದಾರೆ. ಒನ್ ಇಯರ್ ನೀವು ಇಲ್ಲಿ ಕೆಲಸನ ಮಾಡ್ಬೋದು. ಅದಾದಮೇಲೆ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಕಂಟಿನ್ಯೂ ಮಾಡ್ಬೋದು, ಇಲ್ಲಾಂದರೆ ಜಂಪ್ ಆಗ್ಬೋದು. ಇಲ್ಲಿ ಟೂ ವೀಕ್ಸ್ ಆಗೋ ಅಷ್ಟೇ ಪೋಸ್ಟ್ನ ಮಾಡಿದ್ದಾರೆ. ಆಕ್ಟಿವ್ಲಿ ರಿಸೀವಿಂಗ್ ಅಪ್ಲಿಕೇಶನ್ಸ್ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಈ ವಿಡಿಯೋನ ನೋಡ್ತಿದ್ದ ಹಾಗೆ ಅಪ್ಲೈನ ಮಾಡಿ, ಯಾಕಂದರೆ ಟೂ ವೀಕ್ಸ್ ಆಗಿರೋದ್ರಿಂದ ಸಾಕಷ್ಟು ಅಪ್ಲಿಕೇಶನ್ಸ್ ಬಂದಿರುತ್ತೆ. ಹೈಯರಿಂಗ್ ಕ್ಲೋಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಸೊ ನೋಡ್ತಿದ್ದ ಹಾಗೆ ವಿಡಿಯೋ ಕಂಪ್ಲೀಟಾಗಿ ನೋಡಿ, ಸ್ಟೆಪ್ ಬೈ ಸ್ಟೆಪ್ ನಾನು ಹೇಗೆ ಹೇಳ್ಕೊಡ್ತೀನಿ ಹಾಗೆ ಅಪ್ಲೈನ ಮಾಡಿ. ಇನ್ನು ವರ್ಕ್ ಟೈಪ್ ನೋಡಿದ್ರೆ ಇದು ರಿಮೋಟ್ ಆಗಿದೆ, ಅಂದರೆ ಕಂಪ್ಲೀಟ್ಲಿ ವರ್ಕ್ ಫ್ರಮ್ ಹೋಮ್ ಆಗಿದೆ. ಇಂಟರ್ನ್ಶಿಪ್ ಅಂತ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿದರೆ ನಿಮಗೆ ಕೆಲಸದ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಫಸ್ಟ್ನೇದಾಗಿ ಅಬೌಟ್ the job ಅಂತ ಕೊಟ್ಟು ಇಲ್ಲಿ we are hiring a data entry intern, outreach opportunities interns to support our outreach and business development operations ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸ್ವಲ್ಪ ಲೈಕ್ ಪ್ರೊಫೆಷ್ನಲ್ ವೇ ಅಥವಾ ಅಪ್ಡೇಟೆಡ್ ವೇ ಅಲ್ಲಿ ವರ್ಡ್ಸ್ಗಳನ್ನ ಯೂಸ್ ಮಾಡಿದ್ದಾರೆ. ನಾನು ನಿಮಗೆ ಸಿಂಪಲ್ ಆಗಿ ಹೇಳ್ತಾ ಹೋಗ್ತೀನಿ, ಅರ್ಥ ಆಗೋದಕ್ಕೆ ನಿಮ್ಗೆ ಈಸಿ ಆಗುತ್ತೆ ಅಂತ. ಇಲ್ಲಿ ಡೇಟಾ ಎಂಟ್ರಿ ಇಂಟರ್ನ್ಸ್ನ ಹುಡುಕ್ತಾ ಇದ್ದಾರೆ ಅವರ ಔಟ್ರೀಚ್ ಅಥವಾ ಬಿಸ್ನೆಸ್ ಡೆವಲಪ್ಮೆಂಟ್ ಪರ್ಪಸ್ಗೆ. This is an remote part time internship approval one hour per day decided for students who wants practice exports to international business, manage data building outreach platforms and accuracy high volume clients exist in U S markets ಅಂತ ಕೊಟ್ಟಿದ್ದಾರೆ. ಸೊ ಇದು ಬಂದು ರಿಮೋಟ್ ವರ್ಕ್ ಆಗಿರುತ್ತೆ, part time internship, approximately one hour a day. ನೀವು ದಿನದಲ್ಲಿ ಒನ್ ಅವರ್ ಇಲ್ಲಿ ಕೆಲಸನ ಮಾಡಬೇಕಾಗಿರುತ್ತೆ. ಯಾರಿಗೆ ಜಾಸ್ತಿ ಪ್ರಿಫರ್ ಮಾಡ್ತಾ ಇದ್ದಾರೆ ಅಂದರೆ, ಯಾರೆಲ್ಲ ಸ್ಟೂಡೆಂಟ್ಸ್ ಇದ್ದೀರಾ, ಒಂದು ಇಂಟರ್ನ್ಯಾಷನಲ್ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಡೇಟಾದಲ್ಲಿ ವರ್ಕ್ ಮಾಡಬೇಕಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಒಳ್ಳೆ ಕೆರಿಯರ್ನ ನೋಡ್ತಾ ಇದ್ದೀರಾ ಇಲ್ಲಿ ಡೇಟಾ ಎಂಟ್ರಿಲಿ ಅಂದರೆ ಇಲ್ಲಿ ನೀವು ಅಪ್ಲೈನ ಮಾಡ್ಬೋದು. ಇವರು ಆದಷ್ಟು ಕ್ಲೈಂಟ್ಸ್ಗಳು ಯು ಎಸ್ ಮಾರ್ಕೆಟ್ಸಿಂದ ಇರ್ತಾರೆ ಅಂತ ಮೆನ್ಷನ್ ಮಾಡಿದ್ದಾರೆ. It is a largest focus internship, not limited to rotational data entry. Interns will work with a real outreach systems, LinkedIn workflows and strategies opening process by the global teams ಅಂತ ಕೊಟ್ಟಿದ್ದಾರೆ. ಸೊ ಇದು ಒಂದು ಚಿಕ್ಕ ಪುಟ್ಟ ಕೆಲಸದ ರೋಲ್ ಆಗಿರೋದಲ್ಲ, ಇದೊಂದು ಲಾರ್ಜ್ ಆಗಿರುತ್ತೆ, ಲಾರ್ಜ್ ಫೋಕಸ್ ಇಂಟರ್ನ್ಶಿಪ್ಸ್ ಆಗಿರುತ್ತೆ ಇದು. ನೀವು like normal routine data entry ಥರ ಇರುತ್ತಲ್ಲ ಬೇರೆ ಕಂಪ್ನಿಗಳಲ್ಲಿ, ಇದು ರಿಯಲ್ ಆಗಿ ಡೇಟಾ ಎಂಟ್ರಿ ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನ ನಿಮ್ಗೆ ಇಲ್ಲಿ ಹೇಳ್ಕೊಡ್ತಾರೆ. ಅಂದರೆ ಹೇಳ್ಕೊಡ್ತಾರೆ ಅಂದರೆ ನಿಮಗೆ ಒನ್ ಮಂತ್ ಅಥವಾ fifteen days twenty days training ಥರ ತೊಗೊತಾರೆ. ಎಕ್ಸಾಕ್ಟಾಗಿ ನೀವು ಏನು ಕೆಲಸನ ಮಾಡಬೇಕು, ಸ್ಟೆಪ್ ಬೈ ಸ್ಟೆಪ್ ಏನಿದೆ, ಹೇಗೆ ಮಾಡಬೇಕು ಅನ್ನೋದಕ್ಕೆ ಡೀಟೇಲ್ ಆಗಿ ಹೇಳ್ಕೊಡ್ತಾರೆ. ಅದಾದಮೇಲೆ ನೀವು ಇಲ್ಲಿ ಕೆಲಸ ಮಾಡ್ತಾ ಹೋಗ್ಬೋದು. ಇಲ್ಲಿ ಬಿಟ್ಟರು ನೀವು ಬೇರೆ ಕಡೆ ಜಾಯ್ನ್ ಆದರೂ ನಿಮಗೆ ವರ್ಕ್ ಮಾಡೋಕ್ಕೆ ಈಸಿ ಆಗೋ ರೀತಿ ನಿಮಗೆ ಡೀಟೇಲ್ ಆಗಿ ಹೇಳ್ಕೊಡ್ತಾರೆ. ಇನ್ನು what you will learn ಅಂತ ಕೊಟ್ಟಿದ್ದಾರೆ. ಸೊ ನೀವು ಇಲ್ಲಿ ಏನು ಕಲಿತೀರಾ ಅಂದರೆ how international companies generate leads and accuracy clients ಅಂತ ಕೊಟ್ಟಿದ್ದಾರೆ. ಸೊ ಇಂಟರ್ನ್ಯಾಷನಲ್ ಕಂಪನೀಸ್ಗಳಿರುತ್ತೆ ಅಲ್ವಾ, ಅದು ಹೇಗೆ ಲೀಡ್ಸ್ಗಳನ್ನ ಜನ್ರೇಟ್ ಮಾಡುತ್ತೆ, ಹಾಗೆ ಅಕ್ಯುರಸಿ ಕ್ಲೈಂಟ್ಸ್ಗಳ ಜೊತೆ ಹೇಗೆ ಕನೆಕ್ಟ್ ಆಗುತ್ತೆ ಅನ್ನೋದನ್ನ ನೀವು ಇಲ್ಲಿ ಕಲಿತೀರಾ. ಅದಾದಮೇಲೆ professional in using LinkedIn for outreach and business developments ಅಂತ ಕೊಟ್ಟಿದ್ದಾರೆ. ಸೊ ಲಿಂಕ್ಡ್ಇನ್ನ ಇಲ್ಲಿ ಕರೆಕ್ಟಾಗಿ ಹೇಗೆ ಯೂಸ್ ಮಾಡ್ಕೊಳೋದು, ಹಾಗೆ ಬಿಸ್ನೆಸ್ ಡೆವಲಪ್ಮೆಂಟ್ ಹೇಗೆ ಮಾಡೋದು ಅನ್ನೋದನ್ನ ನೀವು ಇಲ್ಲಿ ಕಲಿತೀರಾ. ನಿಮಗೆ ಅದ್ರ ಬಗ್ಗೆ ನೆಸೆಸಿಟಿ ಇಲ್ಲ ಅಂದರೂ ಡೇಟಾ ಎಂಟ್ರಿ ವರ್ಕ್ಗಳಲ್ಲಿ ಅಥವಾ ಇಂಟರ್ನ್ಶಿಪ್ಸ್ಗಳಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಬೇಸಿಕ್ಸಿಂದ ಇಲ್ಲಿ ನಿಮಗೆ ಹೇಳ್ಕೊಡ್ತಾ ಹೋಗ್ತಾರೆ. What data accuracy impacts real business outcomes ಅಂತ ಕೊಟ್ಟಿದ್ದಾರೆ. ಸೊ ಡೇಟಾ ಎಂಟ್ರಿ ಹೇಗೆ ಬಿಸ್ನೆಸ್ ಔಟ್ಕಮ್ಸ್ನ ಇಂಪ್ಯಾಕ್ಟ್ ಮಾಡುತ್ತೆ, ರಿಯಲ್ ಆಗಿ ಡೇಟಾ ಎಂಟ್ರಿ ಎಷ್ಟು ಮುಖ್ಯ ಬಿಸ್ನೆಸ್ಸಲ್ಲಿ ಅನ್ನೋದನ್ನ ನೀವು ಕಲಿತೀರಾ ಅಂತ ಹೇಳ್ತಿದ್ದಾರೆ. ಆ್ಯಕ್ಚುಲಿ ಡೇಟಾ ಎಂಟ್ರಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದರೆ ಎಲ್ಲ ಒಂದು ಡಾಕ್ಯುಮೆಂಟ್ಸ್ನ ಎಲ್ಲ ಇನ್ಫಾರ್ಮೇಷನ್ಸ್ನ ನಾವು ಡೇಟಾ ಮಾಡಿ ಇಟ್ಟಿರ್ತೀವಿ, ಅದು ತುಂಬ ಮುಖ್ಯ ಆಗುತ್ತೆ. ಅದು ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನ ನಾನು ನಿಮಗೆ ಹೇಳ್ಕೊಡ್ತೀವಿ ಅಂತ ಹೇಳಿದ್ದಾರೆ. How recruitment and outreaching patterns are built and scaled ಅಂತ ಕೊಟ್ಟಿದ್ದಾರೆ. ಸೊ ರೆಕ್ರೂಟ್ಮೆಂಟ್ ಮಾಡುವಂಥದ್ದಾಗಿರ್ಬೋದು ಅಥವಾ ರೆಕ್ರೂಟ್ಮೆಂಟ್ ಆಗಿರೋರ ಇನ್ಫಾರ್ಮೇಷನ್ಸ್, ಅವ್ರ ವರ್ಕ್ ಲೀಡ್ಸ್ ಎಲ್ಲ ಹೇಗೆ ಬಿಲ್ಡ್ ಆಗುತ್ತೆ, ಹೇಗೆ ಅವರು ಹೈಯರಿಂಗ್ ಮಾಡಬೇಕಾದ್ರೆ ಹೇಗೆ ಅವರು ಲೈಕ್ ಡಿಸೈಡ್ ಮಾಡ್ತಾರೆ, ಒಂದು ಕ್ಯಾಂಡಿಡೇಟ್ಗಿಂತ ಇನ್ನೊಂದು ಕ್ಯಾಂಡಿಡೇಟ್ ಬೆಟರ್ ಅಂತ ಹೇಗೆ ಡಿಸೈಡ್ ಮಾಡ್ತಾರೆ ಅನ್ನೋದೆಲ್ಲ ನಿಮ್ಗೆ ಇಲ್ಲಿ ಗೊತ್ತಾಗುತ್ತೆ. ನೆಕ್ಸ್ಟ್ ನೀವು ಇಂಟರ್ವ್ಯೂಸ್ ತೊಗೊಬೇಕಾದ್ರೆ ನಿಮಗೆ ಪ್ಲಸ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. Our strategy systems and provides devise global business growth ಅಂತ ಕೊಟ್ಟಿದ್ದಾರೆ. ಸೊ ಗ್ಲೋಬಲ್ ಬಿಸ್ನೆಸ್ ಗ್ರೋತ್ ಕೂಡ ನಿಮಗೆ ಸಿಗುತ್ತೆ. ಬರೀ ಇಲ್ಲೆಲ್ಲ ಯು ಎಸ್ ಬೇಸಲ್ಲಿ ಯಾವುದೇ ಕಂಪ್ನೀಸ್ಗಳಲ್ಲಿ ಅಪ್ಲೈ ಮಾಡಿದ್ರು ನಿಮಗೆ ಈಸಿಯಾಗಿ ಕೆಲಸ ಸಿಗುತ್ತೆ ಅಂತ. ಇನ್ನು ಇಂಟರ್ನ್ಶಿಪ್ ಡೇ ಡೀಟೇಲ್ಸ್ ನೋಡಿದ್ರೆ ರೋಲ್ ಬಂದು ಡೇಟಾ ಎಂಟ್ರಿ ಇಂಟರ್ನ್ ಆಗಿರುತ್ತೆ ಅಥವಾ ಔಟ್ ರೀಚಿಂಗ್ ಆಪರ್ಚುನಿಟಿ ಇಂಟರ್ನ್ ಆಗಿರುತ್ತೆ. ಟೈಪ್ ನಿಮಗೆ ಪಾರ್ಟ್ ಟೈಮ್ ಇಂಟರ್ನ್ಶಿಪ್ ಬಂದಿರುತ್ತೆ, ಬಟ್ ಡ್ಯೂರೇಷನ್ ಒನ್ ಇಯರ್ಗೆ ಇರುತ್ತೆ ನಿಮಗೆ. ಟೈಮ್ ನೋಡಿ ಮತ್ತೆ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ಟೈಮ್ ಕನ್ಸಂಪ್ಷನ್ ಬಂದು ಒನ್ ಅವರ್ ಪರ್ ಡೇ ಇದೆ. ಸೊ ಒನ್ ಅವರ್ ನೀವಿಲ್ಲಿ ದಿನದಲ್ಲಿ ಕೆಲಸನ ಮಾಡಬೇಕಾಗಿರುತ್ತೆ. ಡ್ಯೂರಿಯೇಷನ್ ನಿಮಗೆ ಒನ್ ಇಯರ್ ಇರುತ್ತೆ, ಓಕೆನಾ? ಸೊ ಒನ್ ಇಯರ್ ಡ್ಯೂರಿಯೇಷನ್ ಇರುತ್ತೆ ಇದು. ಅದಾದಮೇಲೆ ನಿಮಗೆ ಬೇಕಂದರೆ ಕಂಟಿನ್ಯೂ ಮಾಡ್ಬೋದು ಅಥವಾ ನೀವು ಬೇರೆ ಕಂಪ್ನಿಗೆ ಸ್ಕಿಪ್ ಆಗ್ಬೋದು. ಇನ್ನು ವರ್ಕ್ ಮೋಡ್ ನೋಡಿದ್ರೆ ರಿಮೋಟ್ ಆನ್ಲೈನ್ ಆಗಿರುತ್ತೆ, ಮನೆಯಿಂದನೇ ಆನ್ಲೈನಲ್ಲಿ ನೀವು ಕೆಲಸನ ಮಾಡುವಂಥದ್ದು. ಕೀ ರೆಸ್ಪಾನ್ಸಿಬಿಲಿಟೀಸ್ ನೋಡಿದ್ರೆ ನಿಮಗೆ like perform accuracy data entry and data management using specific sheets and internal tools ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ಡೇಟಾ ಎಂಟ್ರಿ ಅಥವಾ ಡೇಟಾ ಮ್ಯಾನೇಜ್ ಮಾಡೋದು ಹೇಗೆ ಮಾಡೋದನ್ನು ನಿಮ್ಮ ಕೆಲಸ ಆಗಿರುತ್ತೆ. ಕೆಲವೊಂದು ಶೀಟ್ಸ್, ಸ್ಪೆಸಿಫಿಕ್ ಶೀಟ್ಸ್ ಅವ್ರು ಹೇಳ್ತಾರೆ ಯಾವ ಶೀಟ್ಸ್, ಎಕ್ಸೆಲ್, ಗೂಗಲ್ ಶೀಟಾ ಅಂತ, ಅಲ್ಲಿ ನೀವು ಇಲ್ಲಿ ಡೇಟಾ ಎಂಟ್ರಿನ ಮಾಡಬೇಕಾಗಿರುತ್ತೆ ಇಂಟರ್ನಲ್ ಟೂಲ್ಸ್ಗಳನ್ನ ಯೂಸ್ ಮಾಡಿಕೊಂಡು. ಇನ್ನು support LinkedIn outreach and lead generating activities ಅಂತ ಕೊಟ್ಟಿದ್ದಾರೆ. ಸೊ ಲಿಂಕ್ಡ್ಇನ್ ಔಟ್ರೀಚ್ಗೆ ನೀವು ಹೆಲ್ಪ್ ಮಾಡಬೇಕಾಗಿರುತ್ತೆ, ಹಾಗೆ ಲೀಡ್ ಜನ್ರೇಟ್ ಮಾಡೋದಕ್ಕೆ ಕೂಡ ನೀವು ಇಲ್ಲಿ ನಿಮ್ಮ ಡೇಟಾಗಳು ಹೆಲ್ಪ್ ಆಗುತ್ತೆ, ನೀವು ಅಲ್ಲಿ ಹೆಲ್ಪ್ ಮಾಡ್ತೀರಾ ಅಂತ ಹೇಳ್ತಿದ್ದಾರೆ. Maintain and update leads and outreach dashboards ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಅವ್ರೇನು ಡೇಟಾ ಕೊಡ್ತಾರೆ ಅದನ್ನು ಮೇಂಟೈನ್ ಮಾಡಬೇಕಾಗಿರುತ್ತೆ, ಹಾಗೆ ಅಪ್ಡೇಟ್ ಮಾಡಿದ ಅಪ್ಡೇಟ್ ಮಾಡಬೇಕು, ಡಿಲೀಟ್ ಮಾಡುವಂಥದ್ದನ್ನ ಡಿಲೀಟ್ ಮಾಡಬೇಕಾಗಿರುತ್ತೆ ಡ್ಯಾಶ್ ಬೋರ್ಡ್ಸ್ಗಳಲ್ಲಿ ಅಂತ ಹೇಳಿದ್ದಾರೆ. ಇಲ್ಲಿ ಡ್ಯಾಶ್ ಬೋರ್ಡ್ಸ್ ಅಂದರೆ ಶೀಟ್ಸ್ಗಳೇ, ಗೂಗಲ್ ಶೀಟಾ, ಎಕ್ಸೆಲ್ ಯಾವ್ದವ್ರು ಹೇಳಿರ್ತಾರೆ ಅಲ್ವಾ, ಆ ಶೀಟ್ಸ್ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇನ್ನು accuracy high data accuracies ensures and timely updates ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೀವು I data accuracy ಕರೆಕ್ಟಾಗಿ ಡೇಟಾ ಎಂಟ್ರಿ ಮಾಡೋದಕ್ಕೆ ಬರಬೇಕು, ಹಾಗೆ ಟೈಮ್ ಅಪ್ಡೇಟ್ಸ್ ಮಾಡಬೇಕಾಗಿರುತ್ತೆ. ಸೊ ಕರೆಕ್ಟ್ ಟೈಮ್ಗೆ ಅಪ್ಡೇಟ್ ಕೊಡುವಂಥದ್ದು ನಿಮ್ಮ ಕೆಲಸ ಆಗಿರುತ್ತೆ. Submit simple daily activities and programs reports ಅಂತ ಕೊಟ್ಟಿದ್ದಾರೆ. ಸೊ ನೀವಿಲ್ಲಿ ಸಬ್ಮಿಟ್ ಮಾಡಬೇಕಾಗಿರುತ್ತೆ ಕಂಪ್ನಿಗೆ, ಇವತ್ತು ಅವರು ಕೊಟ್ಟಿರುವಂಥ ಕೆಲಸ ಎಲ್ಲಿವರೆಗೂ ಕಂಪ್ಲೀಟ್ ಆಗಿದೆ, ನೀವೇನು ಮಾಡಿದ್ದೀರಾ ಅಂತ ಸ ಸಬ್ಮಿಟ್ ಮಾಡಬೇಕಾಗಿರುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು assist the opportunity teams and include outreach programs ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಆಪರ್ಚುನಿಟಿ ಟೀಮ್ಸ್ ಏನಿದೆ ಅಥವಾ ಔಟ್ರೀಚ್ ಪ್ರೋಗ್ರಾಮ್ಸ್ಗಳೇನಿದೆ ಅದ್ರ ಬಗ್ಗೆ ಡೀಟೇಲ್ಸ್ಗಳನ್ನು ಕೂಡ ನೀವಿಲ್ಲಿ ಅಪ್ಡೇಟ್ ಮಾಡಬೇಕಾಗಿರುತ್ತೆ. ಇನ್ನು ಎಲಿಜಿಬಿಲಿಟೀಸ್ ಆ್ಯಂಡ್ ರಿಕ್ವೈರ್ಮೆಂಟ್ಸ್ ನೋಡಿದ್ರೆ LinkedIn verified account is mandatory ಅಂತ ಕೊಟ್ಟಿದ್ದಾರೆ. ಸೊ ಲಿಂಕ್ಡ್ಇನಲ್ಲಿ ನಿಮ್ಮ ಅಕೌಂಟ್ ಯಾವಾಗಲೂ ಎಲ್ಲ ಕೆಲಸಕ್ಕೂ ಲೈಕ್ ವೆರಿಫೈಡ್ ಆಗಿದ್ರೇ ತುಂಬ ಒಳ್ಳೆಯದು. ಆವಾಗಲೇ ನಿಮಗೆ ಇಂಟರ್ವ್ಯೂ ಕಾಲ್ಸ್ಗಳು ಜಾಸ್ತಿ ಬರುತ್ತೆ. ಕೆಲವೊಬ್ಬರು ಹೇಳ್ತಾ ಇದ್ರಿ, ನಾನು ತುಂಬ ಕೆಲಸಗಳಿಗೆ ಅಪ್ಲೈ ಮಾಡಿದ್ದೀನಿ, ಒಂದು ತ್ರೀ ಹಂಡ್ರೆಡ್ ಒನ್ ಫಿಫ್ಟಿ ಜಾಬ್ಸ್ಗಳಿಗೆ ಅಪ್ಲೈ ಮಾಡಿದ್ದೀನಿ, ಬಟ್ ನನಗೆ ಯಾವುದೇ ಲೈಕ್ ರಿಪ್ಲೈ ಬರ್ತಾ ಇಲ್ಲ ಅಂದರೆ ನಿಮ್ಮ ಅಕೌಂಟ್ನ ಕರೆಕ್ಟಾಗಿ ನೀವು ವೆರಿಫೈ ಮಾಡಿರೋದಿಲ್ಲ ಅಥವಾ ಡೀಟೇಲ್ಸ್ಗಳನ್ನ ಅಪ್ಡೇಟ್ ಮಾಡಿರೋದಿಲ್ಲ. ಅದನ್ನು ಖಂಡಿತ ನೀವು ಮಾಡ್ಕೊಳ್ಬೇಕಾಗಿರುತ್ತೆ. ಅದು ತುಂಬ ಇಂಪಾರ್ಟೆಂಟ್ ನಿಮಗೆ ಜಾಬ್ಗೆ ಇಂಟರ್ವ್ಯೂ ಕಾಲ್ಸ್ಗಳು ಬರೋದಕ್ಕೆ. ಅದನ್ನು ಮಾಡ್ಕೊಳ್ಳಿ. ಹಾಗೆ ನಾಳೆ ಸಂಡೇ ಅಲ್ಲಿ ನಾನು ಲೈವ್ ಬರ್ತಾ ಇದ್ದೀನಿ, ಅಲ್ಲೂ ಕೂಡ ನಿಮಗಿರುವಂಥ ಡೌಟ್ಸ್ಗಳನ್ನ ನೀವು ಕೇಳ್ಬೋದು. ಅಥವಾ ಏನಾದರೂ ಪ್ರಾಬ್ಲಮ್ ಆಗಿದೆ, ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಅಂದರೆ ನೀವಲ್ಲಿ ಹೇಳ್ಬೋದು, ನಾನು ನಿಮ್ಗೆ ಆದಷ್ಟು ಸಜೆಷನ್ಸ್ನ ಕೊಡ್ತೀನಿ. ಹಾಗೆ ನಾಳೆಯ ಲೈವ್ ಕ್ಲಾಸಲ್ಲಿ ನಾನು ಫೈವ್ ಟು ಸಿಕ್ಸ್ ಜಾಬ್ಸ್ಗಳನ್ನ ತೊಗೊಂಡು ಬರ್ತೀನಿ ಲೈವ್ ಆಗಿ. ನನ್ನ ಜೊತೆ ನೀವು ಕೂಡ ಅಪ್ಲೈನ ಮಾಡ್ಬೋದು. ನಿಮಗಿರೋ ಡೌಟ್ಸ್ಗಳನ್ನ ಕೂಡ ನೀವಲ್ಲಿ ಕೇಳ್ಬೋದಾಗಿರುತ್ತೆ. ಇನ್ನು maintain one fifty plus LinkedIn connections ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಒನ್ ಫಿಫ್ಟಿಗಿಂತ ಜಾಸ್ತಿ ಲಿಂಕ್ಡ್ಇನ್ ಕನೆಕ್ಷನ್ಸ್ಗಳನ್ನ ನೀವು ಇಲ್ಲಿ ಮೇಂಟೈನ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಕಂಪ್ನಿಗಳಾಗಿರ್ಬೋದು ಅಥವಾ ಜಾಬ್ ಇನ್ಫಾರ್ಮೇಷನ್ಸ್ಗಳಾಗಿರ್ಬೋದು, ನೀವಿಲ್ಲಿ ಮೇಂಟೈನ್ನ ಮಾಡ್ತೀರಾ. ಇನ್ನು good written and verbal English communication skills ಅಂತ ಕೊಟ್ಟಿದ್ದಾರೆ. ಸೊ ನಿಮಗೆ ಬರೆಯೋದಕ್ಕೆ ಮತ್ತು ಓದೋದಕ್ಕೆ ಇಂಗ್ಲೀಷಲ್ಲಿ ತುಂಬ ಚೆನ್ನಾಗಿ ಬರಬೇಕು, ಹಾಗೆ ಕಮ್ಯುನಿಕೇಷನ್ ಮಾತಾಡೋದಕ್ಕೂ ಕೂಡ ಬರಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನು comfortable using LinkedIn, Microsoft Excel, Google Sheet and online tools ಅಂತ ಕೊಟ್ಟಿದ್ದಾರೆ. ಸೊ ನಿಮಗೆ ಲಿಂಕ್ಡ್ಇನ್ ಯೂಸ್ ಮಾಡೋದಕ್ಕೆ ಬರಬೇಕು, ಮೈಕ್ರೋಸಾಫ್ಟ್ ಎಕ್ಸೆಲ್ ಯೂಸ್ ಮಾಡೋಕ್ಕೆ ಬರಬೇಕು, ಗೂಗಲ್ ಶೀಟ್ ಬರಬೇಕು, ಹಾಗೆ ಆನ್ಲೈನ್ ಟೂಲ್ಸ್ಗಳನ್ನ ಯೂಸ್ ಮಾಡೋಕ್ಕೆ ಬರಬೇಕು ಅಂತ ಹೇಳ್ತಿದ್ದಾರೆ. Willing to learn and follow struggles progress ಅಂತ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಇಲ್ಲಿ ಹೊಸದನ್ನು ಕಲಿಯೋದಕ್ಕೆ, ಅವ್ರು ಹೇಳ್ಕೊಡೋ ಹೊಸ ಇನ್ಫಾರ್ಮೇಷನ್ಸ್ನೆಲ್ಲ ಕಲಿಯೋದಕ್ಕೆ ನಿಮಗೆ ಇಷ್ಟ ಇರಬೇಕು ಅಂತ ಹೇಳ್ತಿದ್ದಾರೆ. Students or freshers are welcome to apply ಅಂತ ಹೇಳಿದ್ದಾರೆ. ಸೊ ನಾನು ನಿಮ್ಗೆ ಆಲ್ರೆಡಿ ಹೇಳಿರೋ ಹಾಗೆ ಸ್ಟೂಡೆಂಟ್ಸ್ಗಳು ಮತ್ತು ಫ್ರೆಷರ್ಸ್ ಇಬ್ಬರು ಕೂಡ ಇಲ್ಲಿ ಅಪ್ಲೈನ ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ಇನ್ನು ಪ್ರೀವಿಯಸ್ ಎಕ್ಸ್ಪೀರಿಯನ್ಸ್ ಏನಾದರೂ ಇದ್ದರೆ ಡೇಟಾ ಎಂಟ್ರಿಲಿ ಅಥವಾ ಔಟ್ರೀಚಿಂಗಲ್ಲಿ ಇಲ್ಲಿ ಹೆಲ್ಪ್ಫುಲ್ ಆಗುತ್ತೆ ನಿಮಗೆ, ಬಟ್ ಮ್ಯಾಂಡೇಟ್ರಿ ಇಲ್ಲ ಅಂತ ಕೊಟ್ಟಿದ್ದಾರೆ. ಇನ್ನು skills we are looking for, ನಿಮ್ಮಲ್ಲಿ ಯಾವ ಸ್ಕಿಲ್ಸ್ ಇದ್ದರೆ ಇಲ್ಲಿ ಹೆಲ್ಪ್ಫುಲ್ ಆಗುತ್ತೆ ಅಥವಾ ಯಾವ ಯಾವ ಥರ ಸ್ಕಿಲ್ಸ್ಗಳನ್ನ ಇಲ್ಲಿ ಹುಡುಕ್ತಿದ್ದಾರೆ ಅಂದರೆ ಸ್ಟ್ರಾಂಗ್ ಅಟೆನ್ಷನ್ ಟು ಡೀಟೇಲ್ ಅಂತ ಕೊಟ್ಟಿದ್ದಾರೆ. ಸೊ ಚಿಕ್ಕ ಚಿಕ್ಕ ವಿಷಯಗಳಲ್ಲೂ ಡೀಟೇಲ್ ಆಗಿ ನೋಡಿ ಕೆಲಸ ಮಾಡೋರು ಬೇಕಾಗಿದ್ದಾರೆ. Organised and time management skills ಅಂತ ಕೊಟ್ಟಿದ್ದಾರೆ. ಸೊ ಆರ್ಗನೈಸ್ಡ್ ಆಗಿ ಕರೆಕ್ಟಾಗಿ ಕೆಲಸ ಮಾಡುವಂಥವ್ರು, ಹಾಗೆ ಟೈಮ್ ಮ್ಯಾನೇಜ್ ಮಾಡೋರು ಬೇಕಾಗಿದ್ದಾರೆ. ಇನ್ನು ಕನ್ಸಲ್ಟೆಂಟ್ ಆ್ಯಂಡ್ ರಿಲೇಟಬಲ್ ಅಂತ ಕೊಟ್ಟಿದ್ದಾರೆ. Ability to follow difficult progress ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಿಮಗೆ ಏನು ಡಿಫೈನ್ ಪ್ರೋಗ್ರೆಸ್ಗಳಿರುತ್ತೆ ಅಥವಾ ಬೇರೆ ಬೇರೆ ರೀತಿಯಾದಂಥ ಪ್ರೋಗ್ರೆಸ್ಗಳಿರುತ್ತೆ, ಅದನ್ನೆಲ್ಲನೂ ನೀವು ಅಡಾಪ್ಟ್ ಮಾಡ್ಕೊಳಕ್ಕೆ, ಎಬಿಲಿಟಿ ಮಾಡ್ಕೊಳಕ್ಕೆ ಬರಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನು ಪ್ರೊಫೆಷ್ನಲ್ ಆನ್ಲೈನ್ ಕನ್ ಕನ್ವರ್ಸೇಷನ್ಸ್ ಅಂತ ಕೊಟ್ಟಿದ್ದಾರೆ. ಸೊ ನಿಮಗೆ ಏನು ಹೇಳ್ತಾರೆ, ಆನ್ಲೈನ್ ಕನ್ವರ್ಸೇಷನ್ಸ್ ಮೇಲೆ ನಿಮಗೆ ಇಂಟ್ರೆಸ್ಟ್ ಇರಬೇಕು ಅಥವಾ ಪ್ರೊಫೆಷ್ನಲ್ ಆಗಿರಬೇಕು ನೀವು ಅಂತ ಕೊಡ್ತಾ ಇದ್ದಾರೆ. ಇನ್ನು what we offer ಅಂತ ಕೊಟ್ಟಿದ್ದಾರೆ. ಮೇನ್ ಆಗಿ ಇಲ್ಲಿ ನಿಮಗೆ per hour five hundred ರುಪೀಸ್ನ ಪೇ ಮಾಡ್ತಾ ಇರ್ತಾರೆ. ಅಂದರೆ ದಿನದಲ್ಲಿ ಒನ್ ಅವರ್ ನೀವು ಕೆಲಸ ಮಾಡ್ತೀರಲ್ಲ, ಆ ಒನ್ ಅವರ್ಗೆ ಫೈವ್ ಹಂಡ್ರೆಡ್ ಆಗಿ ಪೇನ ಮಾಡ್ತಾರೆ. ಇನ್ನು Export to international clients specific for the U S A ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಿಮಗೆ ಇಂಟರ್ನ್ಯಾಷನಲ್ ಕ್ಲೈಂಟ್ಸ್ಗಳ ಜೊತೆ ಕನೆಕ್ಷನ್ಸ್ ಇರುತ್ತೆ ಅಂತ ಕೊಟ್ಟಿದ್ದಾರೆ. ಅದು ನಿಮಗೆ ನೆಕ್ಸ್ಟ್ ಗ್ರೋತ್ಗೆ ಹೆಲ್ಪ್ ಆಗುತ್ತೆ. ಇನ್ನು handle on learning and business development on reach and operations ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಿಮಗೆ ಬಿಸ್ನೆಸ್ ಡೆವಲಪ್ಮೆಂಟ್ ಹೇಗೆ ಮಾಡೋದು ಅನ್ನೋದು ಆ ರೋಲ್ ಬಗ್ಗೆ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ, ಅವ್ರ ಟು ರೀಚ್ ಬಗ್ಗೆ ಗೊತ್ತಾಗುತ್ತೆ. ಇನ್ನು ಬೇರೆ ಬೇರೆ ಆಪರ್ಚುನಿಟೀಸ್ ಏನಿದೆ ಅದೆಲ್ಲ ಹ್ಯಾಂಡ್ ಆನ್ ಲರ್ನ್ಸ್ನ ನೀವು ಮಾಡ್ತೀರಾ ಅಂತ ಹೇಳ್ತಿದ್ದಾರೆ. ಇನ್ನು consulting train training membership and feedbacks, ನಿಮಗೆ ಟ್ರೈನಿಂಗ್ನ ಕೊಡ್ತಾರೆ, ಮೆಂಬರ್ಶಿಪ್ನ ಕೊಡ್ತಾರೆ ಒನ್ ಇಯರ್ದು, ಹಾಗೆ ಫೀಡ್ಬ್ಯಾಕ್ಸ್ ಕೂಡ ಕೊಡ್ತಾರೆ. ನೀವು ಏನು ತಪ್ಪು ಮಾಡ್ತಿದ್ದೀರಾ, ಎಲ್ಲಿ ಕರೆಕ್ಟ್ ಮಾಡ್ಕೊಬೇಕು ಅನ್ನೋದು ಎಲ್ಲ ಇನ್ಫಾರ್ಮೇಷನ್ಸ್ನು ಅವ್ರು ನಿಮಗೆ ಪ್ರೊವೈಡ್ ಮಾಡ್ತಾರೆ. ಹಾಗೆ formal explain letters, experience letters on successful completion ಅಂತ ಕೊಟ್ಟಿದ್ದಾರೆ. ಸೊ ನಿಮಗೆ ಎಕ್ಸ್ಪೀರಿಯನ್ಸ್ ಲೆಟರ್ ಕೂಡ ಕೊಡ್ತಾರೆ. ಒನ್ ಇಯರ್ ನೀವು ವರ್ಕ್ ಮಾಡಾದ್ಮೇಲೆ ನಿಮಗೆ ಎಕ್ಸ್ಪೀರಿಯನ್ಸ್ ಲೆಟರ್ಸ್ ಕೊಡ್ತಾರೆ ಅಂತ ಹೇಳ್ತಿದ್ದಾರೆ. ಇನ್ನು LinkedIn recommendations for eye of partnerships ಅಂತ ಕೊಟ್ಟಿದ್ದಾರೆ. ಸೊ ಲಿಂಕ್ಡಿನಲ್ಲಿ ಅವರ ಬೇರೆ ಕಂಪ್ನೀಸ್ ಜೊತೆ ಟೈಅಪ್ಸ್ ಆಗಿರ್ಬೋದು ಅಥವಾ ಕಸ್ಟಮರ್ಸ್ ಇರ್ತಾರೆ ಅಲ್ವಾ ಬೇರೆ ಕಂಪ್ನಿಯಲ್ಲಿ, ಅವ್ರಿಗೆ ಅವ್ರಿಗೆ ನಿಮ್ಮನ್ನ ರೆಕಮೆಂಡ್ ಕೂಡ ಮಾಡ್ತೀವಿ ನಾವು ಅಂತ ಹೇಳಿದ್ದಾರೆ. ಇನ್ನು ಪ್ರೊಫೆಷ್ನಲ್ ಬೇಸ್ಡ್ ಇನ್ಸೆಂಟಿವ್ಸ್ ಅಂತ ಕೊಟ್ಟಿದ್ದಾರೆ. ಸೊ ಪ್ರೊಫೆಷ್ನಲ್ ವೇಸಲ್ಲಿ ನಿಮಗೆ ಇನ್ಸೆಂಟಿವ್ಸ್ ಕೂಡ ಸಿಗ್ತಾ ಹೋಗುತ್ತೆ. Students friendly schedules will with a low daily work loads ಅಂತ ಕೊಟ್ಟಿದ್ದಾರೆ. ಸೊ ಯಾರಿಲ್ಲಿ ಸ್ಟೂಡೆಂಟ್ಸ್ ಅಪ್ಲೈ ಮಾಡ್ತೀರಾ ಅವ್ರಿಗೆ ಫ್ರೆಂಡ್ಲಿ ಟೈಮ್ ಲೈನ್ಗಳು ಸಿಗುತ್ತೆ. ನಿಮ್ಗೆ ಯಾವಾಗ ಟೈಮ್ ಆಗುತ್ತೆ ಆ ಟೈಮಲ್ಲಿ ನಿಮ್ಗೆ ಮಾಡುವಂಥ ಶೆಡ್ಯೂಲ್ಸ್ಗಳನ್ನ ಕೊಡ್ತೀವಿ. ಹಾಗೆ ವರ್ಕ್ ಲೋಡ್ ಇರೋದಿಲ್ಲ ನಿಮಗೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಇನ್ನು ಇಲ್ಲಿ ಅಪ್ಲೈ ಮಾಡೋದ್ರಿಂದ ನಿಮ್ಗೆ ಏನು ಯೂಸು ಅನ್ನೋದನ್ನು ಕೂಡ ಕೊಟ್ಟಿದ್ದಾರೆ. ನೀವು ಅದನ್ನು ಬೇಕಾದ್ರೆ ಟೂ ಲೈನ್ಸ್ ಇದೆ ನೋಡ್ಕೊಳ್ಬೋದು. ಇದಿಷ್ಟು ಕೆಲಸದ ಬಗ್ಗೆ ಇನ್ಫಾರ್ಮೇಷನ್ ಆಗಿರುತ್ತೆ. ಇನ್ನು ಶಾರ್ಟಾಗಿ ಹೇಳ್ಬೇಕಂದ್ರೆ ಇಲ್ಲಿ ನೀವು ಡೇಟಾ ಎಂಟ್ರಿ ಇಂಟರ್ನ್ ಆಗಿ ವರ್ಕ್ ಮಾಡ್ತೀರಾ ಒನ್ ಇಯರು, ಅವ್ರು ಕೊಟ್ಟಿರೋಂಥ ಡಿ ಇನ್ಫಾರ್ಮೇಷನ್ಸ್ಗಳನ್ನ ನೀವು ಡೇಟಾ ಎಂಟ್ರಿ ಮಾಡೋದಾಗಿರುತ್ತೆ. ಹೇಗೆ ಮಾಡಬೇಕು, ಯಾವ ರೋಲಲ್ಲಿ ಹೇಗೆ ವರ್ಕ್ ಮಾಡಬೇಕಂತ ಡೀಟೇಲ್ ಆಗಿ ನಿಮಗೆ ಹೇಳ್ಕೊಡ್ತಾರೆ ಕಂಪ್ಲೀಟ್ಲಿ. ಹಾಗೆ ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕ್ ಫ್ರಮ್ ಹೋಮ್ ಆಗಿರುತ್ತೆ. ಫ್ರೆಶರ್ಸ್ ಹಾಗೆ ಸ್ಟೂಡೆಂಟ್ಸ್ ಇಬ್ಬರು ಕೂಡ ಇಲ್ಲಿ ಅಪ್ಲೈನ ಮಾಡ್ಬೋದು. ಜಾಸ್ತಿ ಸ್ಟೂಡೆಂಟ್ಸ್ಗಳಿಗೆ ಇಲ್ಲಿ ಪ್ರಿಫರ್ನ ಮಾಡ್ತಾ ಇದ್ದಾರೆ, ಫ್ರೆಶರ್ಸ್ಗೂ ಕೂಡ ಪ್ರಿಫರ್ನ ಮಾಡ್ತಾ ಇದ್ದಾರೆ. per hour ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ನ ಪೇನ ಮಾಡ್ತಾರೆ. ನೀವೇನಾದ್ರು just P U C pass ಆಗಿದ್ದೀನಿ ಅಂದರೆ ಇಲ್ಲಿ ಅಪ್ಲೈನ ಮಾಡ್ಬೋದು. ಸಿಂಪಲ್ ಆದಂಥ ಟಾಸ್ಕ್ ಆಗಿರುತ್ತೆ. ಎಕ್ಸ್ಪೀರಿಯನ್ಸ್ ಲೆಟರ್ ಜೊತೆ ಕಂಪ್ಲೀಟ್ ಗೈಡೆನ್ಸ್ ನಿಮಗೆ ಕೊಡ್ತಾರೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಮಿಸ್ ಮಾಡದೆ ಇಲ್ಲಿ ಅಪ್ಲೈನ ಮಾಡ್ಕೊಳ್ಳಿ. ಎಕ್ಸ್ಪೆಷಲಿ ಸ್ಟೂಡೆಂಟ್ಸ್ಗಳು ಅಪ್ಲೈನ ಮಾಡ್ಕೊಳ್ಳಿ. ಯಾಕಂದರೆ ನಿಮಗೆ ನೆಕ್ಸ್ಟ್ ನಿಮ್ಮ ಎಜುಕೇಷನ್ ಮುಗಿಸ್ತಿದ್ದಾಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಲೆಟರ್ ಜೊತೆಗೆ ಕೆರಿಯರ್ ತುಂಬ ಚೆನ್ನಾಗಿರುತ್ತೆ. ಇನ್ನು ಅಪ್ಲೈ ಮಾಡೋದು ಹೇಗೆ ಅಂದರೆ ಇಲ್ಲಿ ಈಸಿ ಅಪ್ಲೈ ಅನ್ನೋ ಆಪ್ಷನ್ ಕಾಣ್ತಾ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮಗೆ ಇಲ್ಲಿ ಎರಡು ರೀತಿಯಾದಂಥ ಲೈಕ್ ಇಂಟರ್ಫೇಸ್ ಓಪನ್ ಆಗುತ್ತೆ. ರಿಸರ್ಚ್ the company ಅಥವಾ ರಿಪೋರ್ಟ್ ಸಪೋರ್ಟಿಂಗ್ ಜಾಬ್ಸ್ ಅಂತ ಕೊಟ್ಟಿದ್ದಾರೆ. So just continue and apply ಅನ್ನೋದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮಗೆ ಅದು ಇನ್ನೊಂದು ಇಂಟರ್ಫೇಸ್ ಬರುತ್ತೆ. ಲೈಕ್ ಮೊದಲನೇದಾಗಿ ನೀವು ಇಲ್ಲಿ ನಿಮ್ಮ ಇಮೇಲ್ I ಡಿನ ಹಾಕಬೇಕಾಗಿರುತ್ತೆ. ಯಾವುದು ಪ್ರೊಫೆಷ್ನಲ್ ಇಮೇಲ್ I D I D ಇದೆ, ಅದನ್ನು ನೀವು ಇಲ್ಲಿ ಕೊಡಬೇಕಾಗಿರುತ್ತೆ. ಅದಾದಮೇಲೆ ನಿಮ್ಮ ಕಂಟ್ರಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದು ಆಲ್ಮೋಸ್ಟ್ ಸೆಲೆಕ್ಟ್ ಆಗಿಬಿಟ್ಟಿರುತ್ತೆ. ಅದಾದಮೇಲೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ನ ಕೊಡಬೇಕಾಗಿರುತ್ತೆ. ಅಲ್ಲಿರುವಂಥ ಕಾಂಟ್ಯಾಕ್ಟ್ ನಂಬರ್ ಕರೆಕ್ಟಾಗಿದೆಯಾ, ವಾಟ್ಸಪ್ ಇನ್ಕಮಿಂಗ್ ಔಟ್ಗೋಯಿಂಗ್ ಕಾಲ್ ಮೂರು ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ನೆಕ್ಸ್ಟ್ ಅಂತ ಕೊಟ್ಟರೆ ನಿಮ್ಮ ರೆಸ್ಯೂಮ್ ತೋರಿಸುತ್ತೆ. ಇದು ಅಪ್ಡೇಟೆಡ್ ರೆಸ್ಯೂಮ್ ಇದೆ ಅಂದರೆ ವೆಲ್ ಆ್ಯಂಡ್ ಗುಡ್, ಓಕೆ, ಏನೂ ಮಾಡಬೇಡಿ. ಅಕಸ್ಮಾತ್ ಅದು ಅಪ್ಡೇಟೆಡ್ ರೆಸ್ಯೂಮ್ ಇಲ್ಲ ಅಂದರೆ ಜಸ್ಟ್ ಅಪ್ಲೋಡ್ ರೆಸ್ಯೂಮ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿ ನಿಮ್ಮ ಅಪ್ಡೇಟೆಡ್ ರೆಸ್ಯೂಮ್ನ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಆದಷ್ಟು ನಿಮ್ಮ ಅಪ್ಡೇಟೆಡ್ ರೆಸ್ಯೂಮ್ಸ್ಗಳನ್ನೇ ಕೊಡಿ, ಯಾವುದೋ ಔಟ್ಡೇಟೆಡ್ ರೆಸ್ಯೂಮ್ಸ್ನ ಕೊಡಬೇಡಿ. ಆಮೇಲೆ ಇಲ್ಲಿ ನೀವು ನೆಕ್ಸ್ಟ್ ಅಂತ ಕೊಟ್ಟರೆ ನಿಮಗೆ ಕೆಲವೊಂದಷ್ಟು ಕ್ವೆಶನ್ಸ್ಗಳನ್ನ ಕೇಳುತ್ತೆ. ಕರೆಕ್ಟಾಗಿ ಗಮನ ಇಟ್ಟು ಈ ಕ್ವೆಶನ್ಸ್ಗಳಿಗೆ ನೀವು ಆನ್ಸರ್ ಮಾಡಬೇಕಾಗಿರುತ್ತೆ. ಸೊ ಮೊದಲನೇ ಕ್ವೆಶನ್ಸ್ ಇಲ್ಲಿ ನೋಡಿದ್ರೆ ನೀವು do you have an active LinkedIn profile with at least one fifty contacts ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಿಮಗೆ ಲಿಂಕ್ಡ್ಇನ್ ಪ್ರೊಫೈಲ್ ಇರಬೇಕು, ಆಕ್ಟಿವ್ ಆಗಿರಬೇಕು, ಔಟ್ಡೇಟೆಡ್ ಅಥವಾ ನೀವು ಯೂಸ್ ಮಾಡದೇ ಇರೋದು ಬೇಡ, ಆಕ್ಟಿವ್ ಆಗಿರೋದು ಬೇಕು. At least one fifty contacts ಬೇಕು ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲೀಸ್ ಯಾರು ಜಾಬ್ಗೆ ಸರ್ಚ್ ಮಾಡ್ತಾ ಇದ್ದಾರೆ ಅವ್ರದ್ದಿದ್ರು ಓಕೆ, ಇಲ್ಲಾಂದರೆ ಅಲ್ಲಿ ಅಪ್ಲೈ ಮಾಡಿರ್ತಾರೆ, ಅಂದರೆ ಹೈಯರಿಂಗ್ ಮಾಡ್ತಾ ಇರ್ತಾರೆ ಅಲ್ವಾ, ಅವ್ರುಗಳು ಅಟ್ಲೀಸ್ಟ್ ನೀವು ಫಾಲೋ ಮಾಡ್ತಾ ಇರಬೇಕಾಗಿರುತ್ತೆ. ಸೊ ಇಲ್ಲಿ ಜಸ್ಟ್ ಎಸ್ ಅಂತ ಕೊಡಿ, ಅದೇನು ಅಷ್ಟು ಕಷ್ಟ ಇಲ್ಲ. ನೀವು ಅಪ್ಲೈ ಮಾಡಾದ್ಮೇಲೂ ಕೂಡ ನೀವಲ್ಲಿ ಏನು ಹೇಳ್ತಾರೆ ಫಾಲೋ ಮಾಡಿಕೊಂಡ್ರೆ ಆಗುತ್ತೆ. ಸೊ ಎಸ್ ಅಂತ ಕೊಡಿ. ಅದಾದಮೇಲೆ are you comfortable working in a progress device role that requires daily task action and basic reports ಅಂತ ಕೊಡ್ತಾರೆ. ಸೊ ಇಲ್ಲಿ ಯಾವ ರೀತಿಯಾದಂಥ ಟಾಸ್ಕ್, ಡೈಲಿ ಟಾಸ್ಕ್ಗಳಿರುತ್ತೆ ನಿಮಗೆ, ಹಾಗೆ ಡೈಲಿ ರಿಪೋರ್ಟ್ಸ್ಗಳನ್ನ ನೀವು ಕೊಡಬೇಕಾಗಿರುತ್ತೆ. ಇವತ್ತು ನಿಮಗೆ ಬೆಳಗ್ಗೆ ಈ ಕೆಲಸನ ಕೊಟ್ಟರು ಅಂದರೆ ಸಾಯಂಕಾಲ ನೀವು ಅಥವಾ ಒನ್ ಅವರ್ ಏನು ನೀವು ಕೆಲಸ ಮಾಡ್ತೀರಾ ಅದಾದಮೇಲೆ ಅವ್ರಿಗೆ ರಿಪೋರ್ಟ್ ಮಾಡಬೇಕಾಗಿರುತ್ತೆ. ನೀವು ಕೆಲಸ ಕಂಪ್ಲೀಟ್ ಆಯ್ತಾ ಅಥವಾ ಎಲ್ಲಿದ್ದೀರಾ, ಏನು ಮಾಡ್ತಾಯಿದ್ದೀರಾ ಅನ್ನೋದನ್ನ ನೀವು ರಿಪೋರ್ಟ್ ಮಾಡಬೇಕಾಗಿರುತ್ತೆ. ಸೊ ಇದಕ್ಕೂ ಕೂಡ ಎಸ್ ಅಂತ ಕೊಡಿ. ಅದಾದಮೇಲೆ this is a role requires LinkedIn as a primary work tool. Are you willing to share access to your LinkedIn profile for a official reach out and con under the company guidance? Okay, so ಇಲ್ಲಿ ಅವ್ರು ನಿಮ್ಗೆ ಏನು ಕೇಳ್ತಾ ಇದ್ದಾರೆ ಅಂದರೆ ನಿಮ್ಮ ಲಿಂಕ್ಡ್ಇನ್ ಪ್ರೊಫೈಲ್ ಇರುತ್ತೆ ಅಲ್ವಾ, ಅದಕ್ಕೆ ಅವ್ರಿಗೆ ಆಕ್ಸೆಸ್ ಕೊಡಬೇಕಾಗಿರುತ್ತೆ. ಅಂದರೆ ಪಾಸ್ವರ್ಡ್ ಅಥವಾ ಇಮೇಲ್ ಏನಿದೆ ಅದಕ್ಕೆ ಅವ್ರಿಗೆ ಆಕ್ಸೆಸ್ ಕೊಡಬೇಕಾಗಿರುತ್ತೆ. ಅದರಿಂದ ಅವರು ರೀಚ್ ಔಟ್ ಆಗ್ಬೋದು ಅಂತ. ಸೊ ಇದೇನು ಅಷ್ಟು ಪ್ರಾಬ್ಲಮ್ ಆಗೋದಿಲ್ಲ. ಅಕಸ್ಮಾತ್ ನಿಮ್ಗೆ ಏನಾದರೂ ಅದರಿಂದ ಪ್ರಾಬ್ಲಮ್ ಆಯ್ತಂದ್ರೆ ನೀವು ಡಿಲೀಟ್ ಮಾಡ್ಬೋದು ಅಥವಾ ಬೇರೆ ಅಕೌಂಟ್ನ ಕ್ರಿಯೇಟ್ ಮಾಡ್ಬೋದು. ಅದೇನಷ್ಟು ಪ್ರಾಬ್ಲಮ್ ಆಗಲ್ಲ. ಅವರು ನೀವು ಹೇಗೆ ವರ್ಕ್ನ ಮಾಡ್ತಿದ್ದೀರಾ ಅಂತ ಚೆಕ್ ಮಾಡೋದಕ್ಕೆ ಅಥವಾ ಅವರ ಒಂದು ಸೇಫ್ಟಿಗೆ ಅವ್ರು ಯೂಸ್ ಮಾಡ್ತಾ ಇರ್ತಾರೆ. ಸೊ ಇದಕ್ಕೂ ಕೂಡ ನೀವು ಎಸ್ ಅಂತ ಕೊಡಿ. ನಾನು ನಾನು ಪ್ರಿಫರ್ ಮಾಡೋದು ಎಸ್ ಅಂತ ಕೊಡಿ ಅಂತ. ಸೊ ನಿಮಗೆ ಏನು ಅನ್ಸುತ್ತೆ ಅದನ್ನು ನೀವು ಮಾಡ್ಬೋದು. ಎಸ್ ಅಂತ ಕೊಟ್ಟಷ್ಟು ಒಳ್ಳೆಯದು. ಅದಾದಮೇಲೆ as a part of a outreaching opportunity this role may requires creating and man managing three to four additional LinkedIn profiles and share accuracy to them across world and are you comfortable with this requirements ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಿಮಗೆ ನೀವು ಲಿಂಕ್ಡ್ಇನ್ನಲ್ಲೇ ಕಂಪ್ಲೀಟಾಗಿ ಕೆಲಸನ ಮಾಡೋದ್ರಿಂದ, ಡೇಟಾಸ್ಗಳನ್ನ ಸೇವ್ ಮಾಡೋದು ಅಥವಾ ಡಿಲೀಟ್ ಮಾಡೋದ್ರಿಂದ ನೀವು at least three to four additional LinkedIn ಪ್ರೊಫೈಲ್ಗಳನ್ನ create ಮಾಡ್ಕೊಳ್ಬೇಕಾಗಿರುತ್ತೆ. ಅಂದರೆ ಬೇರೆ ಬೇರೆ ಇಮೇಲ್ಗಳಲ್ಲಿ, ಪಾಸ್ವರ್ಡ್ಗಳಲ್ಲಿ ತ್ರೀ ಟು ಫೋರ್ ಇಮೇಲ್ಸ್ಗಳಿರಬೇಕಾಗಿರುತ್ತೆ ನಿಮಗೆ, ಪ್ರೊಫೈಲ್ಸ್ಗಳಿರ್ಬೇಕಾಗಿರುತ್ತೆ. ಅದನ್ನು ಕ್ರಿಯೇಟ್ ಮಾಡೋದಕ್ಕೆ ನಿಮಗೆ ಓಕೆನಾ ಅಂತ ಕೇಳ್ತಾ ಇದ್ದಾರೆ. ಸೊ ಇದರಿಂದ ಕೂಡ ನಿಮ್ಗೆ ಏನೂ ಪ್ರಾಬ್ಲಮ್ ಆಗಲ್ಲ. ಲಿಂಕ್ಡ್ಇನ್ ಎಷ್ಟು ಬೇಕಾದರೂ ನೀವು ಪ್ರೊಫೈಲ್ಸ್ಗಳನ್ನ ಕ್ರಿಯೇಟ್ ಮಾಡ್ಕೊಬೋದು. ಜಸ್ಟ್ ಅದಕ್ಕೆ ಎಸ್ ಅಂತ ಕೊಡಿ. ಇದು ವರ್ಕ್ ರಿಲೇಟೆಡ್ ಮಾತ್ರ ಕ್ರಿಯೇಟ್ ಮಾಡ್ತಾ ಇರೋದು. ಸೊ ನಿಮಗೆ ಓಕೆ ಇದ್ರೆ ಎಸ್ ಅಂತ ಕೊಡಿ. ನಾನು ನಿಮಗೆ ಪ್ರಿಫರ್ ಮಾಡೋದು ಎಸ್ ಅಂತಾನೆ. ಅದಾದಮೇಲೆ ರಿವ್ಯೂ ಅಂತ ಕೊಟ್ಟರೆ ನೀವು ಕೊಟ್ಟಿರೋಂಥ ಎಲ್ಲ ಆನ್ಸರ್ಸ್ಗಳನ್ನೂ ಇಲ್ಲಿ ಒಂದ್ಸಲ ತೋರಿಸುತ್ತೆ. ಎಲ್ಲ ಸರಿ ಇದ್ರೆ ಅಂದರೆ ಓಕೆ, ಇಲ್ಲ ಅಂದರೆ ಇಲ್ಲಿ ಜಸ್ಟ್ ಎಡಿಟ್ ಅನ್ನೋದ್ರ ಮೇಲೆ ಕ್ಲಿಕ್ನ ಮಾಡಿ ನೀವು ಇಲ್ಲಿ ಎಡಿಟ್ ಕೂಡ ಮಾಡ್ಕೊಳ್ಬೋದು. ಫುಲ್ ಡೌನ್ಗೆ ಸ್ಕ್ರೋಲ್ ಡೌನ್ ಮಾಡಿದ್ರೆ ಸಬ್ಮಿಟ್ ಅಪ್ಲಿಕೇಶನ್ ಅಂತ ತೋರಿಸುತ್ತೆ. ಇಲ್ಲಿ ನೀವು ಸಬ್ಮಿಟ್ ಕೊಟ್ಟರೆ ನಿಮ್ಮ ಅಪ್ಲಿಕೇಶನ್ ಇಲ್ಲಿ ಸಕ್ಸಸ್ಫುಲ್ ಆಗಿ ಸಬ್ಮಿಟ್ ಆಗುತ್ತೆ. ಇದಾದ್ಮೇಲೆ ಕಂಪ್ನಿ ಕಡೆ ಕಂಪ್ನಿಗೆ ನಿಮ್ಮ ಇಮೇಲ್ಸ್ ಲೈಕ್ ಅಪ್ಲಿಕೇಶನ್ ಸೆಂಡ್ ಆಗಿರುತ್ತೆ. ಅವ್ರ ಕಡೆಯಿಂದ ನಿಮಗೆ ಇಮೇಲ್ ಅಥವಾ ಕಾಂಟ್ಯಾ ಕಾಲ್ ಬರುತ್ತೆ. ಆದಷ್ಟು ಇಮೇಲ್ಗಳ ಸ್ಪ್ಯಾಮ್ ಲಿಸ್ಟ್ನು ಕೂಡ ಚೆಕ್ ಮಾಡ್ಕೊತಾ ಇರಿ. ಯಾವುದೇ ಅನ್ನೋನ್ ನಂಬರಿಂದ ಕಾಲ್ ಬಂದರೆ ರಿಸೀವ್ ಮಾಡಿ ಕಾನ್ಫಿಡೆಂಟಾಗಿ ಆನ್ಸರ್ನ ಮಾಡಿ. ಹಾಗೆ ಇನ್ನೊಂದು ಪಾಯಿಂಟ್ ಏನು ಮಿಸ್ ಮಾಡ್ತೀರಾ ಅಂದರೆ ಇಮೇಲ್ಗಳಲ್ಲಿ ರಿಪ್ಲೈ ಪ್ಲೀಸ್ ಅನ್ನೋದು ಅಥವಾ ರಿಪ್ಲೈ ಅನ್ನೋದು ಆಪ್ಷನ್ಸ್ನ ಕೊಟ್ಟಿರ್ತಾರೆ. ಆಪ್ಷನ್ಸ್ ಅಂದರೆ ಅಲ್ಲಿ ಬಾಡಿಯಲ್ಲಿ ನಿಮಗೆ ರಿಪ್ಲೈ ಮಾಡಿದ್ರೆ ಮಾತ್ರ ನೆಕ್ಸ್ಟ್ ಸ್ಟೆಪ್ಸ್ಗೆ ನಾವು ಫಾರ್ವರ್ಡ್ ಆಗೋದಕ್ಕಾಗೋದು ಅನ್ನೋದನ್ನ ಕೊಟ್ಟಿರ್ತಾರೆ. ಸೊ ಕರೆಕ್ಟಾಗಿ ನೀವು ಇಮೇಲ್ನ ಓದಿ ರಿಪ್ಲೈ ಮಾಡಬೇಕು ಅಂತ ಇದ್ದರೆ ಪ್ಲೀಸ್ ರಿಪ್ಲೈನ ಮಾಡಿ. ನಿಮ್ಮ ಆನ್ಸರ್ ಏನಿರುತ್ತೆ ಅದನ್ನು ರಿಪ್ಲೈನ ಮಾಡಿ. ಸೊ ಅದರಿಂದ ನಿಮಗೆ ಅವ್ರ ಕಡೆಯಿಂದ ಕಾಲ್ ಅಥವಾ ನೆಕ್ಸ್ಟ್ ಇಮೇಲ್ ಬರೋದಕ್ಕೆ ಹೆಲ್ಪ್ ಆಗುತ್ತೆ.
ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಅನ್ಸಿದ್ರೆ ಮಿಸ್ ಮಾಡದೆ ಒಂದು ಲೈಕ್ನ ಮಾಡಿ. ಕೆಲಸ ಹುಡುಕ್ತಾ ಇರೋಂಥ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿಯಾದಂಥ ಜೆನ್ಯೂನ್ ಜಾಬ್ ಅಪ್ಡೇಟ್ಸ್ ನಿಮಗೆ ಡೈಲಿ ಬೇಕಂದರೆ ಈಗಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾಳೆ ಇದೇ ರೀತಿಯಾದಂಥ ಜೆನ್ಯೂನ್ ಜಾಬ್ ಅಲರ್ಟ್ಸ್ಗಳ ಜೊತೆ, ಅಪ್ಡೇಟ್ಸ್ಗಳ ಜೊತೆ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ, thank you for watching. Bye.